ಬಿಟ್ಟೋದವರು ಮರಳಿ ಬರೋದು ನಿಜವೇ? ಒಂದು ವೇಳೆ ನಿಜವಾದ್ರೆ ಅವರನ್ನ ನಾವು ಹೇಗೆ ಬರಮಾಡ್ಕೊಳ್ಬೇಕು? ಮತ್ತದೇ ಹಳೆ ಉತ್ಸಾಹದಿಂದಲೋ ಅಥವಾ ಮುಖಕ್ಕೆ ಹೊಡೆದಂತೆ ಅವಮಾನ ಮಾಡಬೇಕು? ನನಗನ್ಸೋದು, ಬಿಟ್ಟೋದವರು ಮರಳಿ ಬಂದಾಗ ಅಥವಾ ಮತ್ತೆ ಕರೆ ಮಾಡಿದಾಗ ಅಥವಾ ಸಂದೇಶ ಕಳುಹಿಸಿದಾಗ ಎಲ್ಲವನ್ನೂ ಮರೆತು ಬಿಟ್ಟು ಅಪ್ಪಿಕೊಳ್ಳೋಕೆ ಹೋಗಬೇಡಿ. ಸಹಜವಾಗಿ ಮಾತಾಡಿಸಿ, ಆದರೆ ಆತ್ಮೀಯತೆಯಿಂದ ಸಲಿಗೆಯಿಂದ ಮಾತ್ರ ವರ್ತಿಸೋಕೆ ಹೋಗಬೇಡಿ. ಯಾಕೆಂದರೆ ಅವ್ರು ಬಂದ ಕಾರಣ ಒಳ್ಳೆಯದು ಆಗಿರಬಹುದು ಅಥವಾ ಕೆಟ್ಟದ್ದು ಆಗಿರಬಹುದು. ಇದನ್ನ ಅರಿಯೋ ತನಕ ನೀವಾಗೆ ಮೈ ಮೇಲೆ ಬಿದ್ದು ಮಾತಾಡಿಸ್ಬೇಡಿ. ಅವ್ರೆಷ್ಟು ಮಾತಾಡ್ತಾರೋ ಅದಷ್ಟಕ್ಕೆ ಉತ್ತರ ಕೊಡಿ. ಅವರಾಗೆ ಹಳೆಯ ವಿಷಯವನ್ನ ಪ್ರಸ್ತಾಪ ಮಾಡೋ ತನಕ ನೀವು ಆ ವಿಷಯವನ್ನ ಕೆದಕಬೇಡಿ. ಒಂದು ವಿಷಯ ನೆನಪಿರ್ಲಿ, ಇವಾಗ ಅವರು ನಿಮ್ಮ ಪ್ರಿಯಕರ ಅಥವಾ ಪ್ರೇಯಸಿ ಅಲ್ಲ ಎಂಬುದು ಪದೇ ಪದೇ ಮನವರಿಕೆ ಮಾಡ್ಕೊಳ್ಳಿ ಮತ್ತು ಅವರಿಗೂ ಮನವರಿಕೆ ಮಾಡಿಸಿ. ಒಬ್ಬ ಅಪರಿಚಿತನಿಗೆ ಎಷ್ಟು ಗೌರವ ಕೊಡಬೇಕೋ ಅಷ್ಟೇ ಗೌರವ ಅವರಿಗೂ ಕೊಡಿ. ಇದು ಬಿಟ್ಟು ಅವರನ್ನ ಮಡಲಲ್ಲಿ ಮಲಗಿಸ್ಕೊಂಡು ಲಾಲಿ ಹಾಡ್ಕೊಂಡು ಕೂತ್ಕೋಬೇಡಿ. ಮುಂಚೆ ಇಂತಹದೇ ತಪ್ಪಿಗೆ ದೂರವಾಗಿರ್ತೀರಿ, ಮತ್ತದೇ ತಪ್ಪು ಮಾಡಬೇಡಿ. ಅವ್ರು ಕರೆ ಮಾಡಿದಾಗ ನೀವು ಫ್ರೀ ಇದ್ರೆ ಮಾತಾಡಿ, ಇಲ್ಲವಾದ್ರೆ ಮುಲಾಜಿಲ್ಲದೆ ಅವರ ಕರೆಯನ್ನ ಡಿಸ್ಕನೆಕ್ಟ್ ಮಾಡಿ. ಯಾಕೆಂದ್ರೆ ನಿಮಗೂ ಕೆಲಸಗಳಿರುತ್ತೆ ಅಲ್ವಾ? ಮೊದಲು ಕೆಲಸದ ಕಡೆ ಗಮನ ಕೊಡಿ, ನಂತರ ಸಮಯವಿದ್ರೆ ಅವರ ಕರೆಗೆ ಪ್ರತಿಕ್ರಿಯೆ ನೀಡಿ.